ಇನ್ನೇನು ಕೆಲವೇ ಗಂಟೆಗಳಷ್ಟೇ ಬಾಕಿ ಇದೆ. RCB ಹೊಸ ಏನು ಕನಸನ್ನು ಕಂಡಿದ್ದು ಈ ಬಾರಿ ಯಶಸ್ವಿಗೆ ಒಂದು ದೊಡ್ಡ ಏನು ಪ್ರಯತ್ನ ಆಗೋದಕ್ಕೆ. ಸೊ RCBಯ ಎಲ್ಲ ಫ್ಯಾನ್ಸ್ ಕಾಯ್ತಾ ಇದ್ದಾರೆ, ಜಗತ್ತಿನಾದ್ಯಂತ ಫ್ಯಾನ್ಸ್ ಇರೋರು ಕಾಯ್ತಾ ಇದ್ದಾರೆ. 18 ವರ್ಷ ಆದಮೇಲೆ ಒಂದು ಸಾರಿ RCB ಒಂದು ಕಪ್ಪನ್ನು ಗೆಲ್ಲಿ 18ನೇ ವರ್ಷಕ್ಕಾದರೂ ಅಂತ. ಸೊ ಈ ಮ್ಯಾಚ್ನ ಬಗ್ಗೆ ಮಾತಾಡೋಕ್ಕಿದೆ. ಅದಕ್ಕಿಂತ ಮೊದಲು ನಾವು ಮಾತಾಡೋಕ್ಕಿರೋದು ಯಾವ RCB ಎದುರಿಸ್ತಾ ಇರುವ punjab ಯಾವ ರೀತಿ ಮ್ಯಾಚನ್ನು ನೆನ್ನೆ ಗೆದ್ಕೊಂಡಂಥ ಒಂದು ಆ ಒಂದು ಮ್ಯಾಜಿಕಲ್ ಏನು ಟೈಮ್ ಇತ್ತಲ್ಲ, ಶ್ರೇಯಸ್ ಅಯ್ಯರ್ ಬ್ಯಾಟಿಂಗ್ ಆಗಿರ್ಬೋದು, ಇಡೀ ನಿನ್ನೆ ಮ್ಯಾಚೇ ಒಂಥರ ಎಲ್ಲ ಆಗುತ್ತೋ ಬಿಡುತ್ತೋ ಅಹಮದಾಬಾದಲ್ಲಿ ಅಂತ ಆಗಿತ್ತು. ಆದರೆ ಮ್ಯಾಚ್ ಗೆದ್ದು ಒಂದು ಮೆಸೇಜನ್ನು ಪಾಸ್ ಮಾಡಿದ್ದಾರೆ, ನಾವು ಯಾವತ್ತಿದ್ರೂ ಡೇಂಜರಸ್ಸೇ ಅಂತ. ಸೊ ಅದರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ cricket ವಿಶ್ಲೇಷಕರು KR ವಾಸುಕಿ ಸರ್ ಇದ್ದಾರೆ. Sir, welcome to the show.
ನಮಸ್ಕಾರ.
ಸರ್, ನಿನ್ನೆ ಒಂಥರ ಹೆಂಗೆ ಅಂದರೆ ಪಂಜಾಬಲ್ಲಿ ಯಾರು ಆಡ್ತಾರಪ್ಪ ಈ ಟೀಮಲ್ಲಿ, ಶ್ರೇಯಸ್ ಅಯ್ಯರ್ ಒಬ್ರು ಆಡ್ಬೋದು ಅಂತ ಅನ್ನಿಸ್ತಾ ಇರುತ್ತೆ. ಅಲ್ಲಿ ಯಾರೂ ಒಂಥರ ಇವ್ರು ಸ್ಟಾರಪ್ಪ ಅಂತ ಅನ್ಸೋರು ಕಾಣಿಸಲ್ಲ. ಬಟ್ ಆಟ ಅಂತ ಬಂದಾಗ ಅಲ್ಲಿ ಯಾರು ಬೇಕಾದರೂ ಆಡ್ತಾರೆ, ಯಾರು ಬೇಕಾದರೂ ಆ ಟೈಮಿಗೆ ಕಾಂಟ್ರಿಬ್ಯೂಟ್ ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ. ಸೊ ಆ ಒಂದು ಶಕ್ತಿ ಪಂಜಾಬ್ಗಿದೆ. ಸೊ ನಿನ್ನೆ ಮ್ಯಾಚಲ್ಲಿ ಆ 203 ಟಾರ್ಗೆಟ್ ನೋಡಿದಾಗ್ಲೇ ಬಹುತೇಕ ಒಂಥರ ಕಾನ್ಫಿಡೆನ್ಸ್ ಕಡಿಮೆ ಆಗಿರುತ್ತೆ, ಅದು ಮುಂಬೈ ಮೇಲೆ. ಬೋಲ್ಟ್, ಬುಮ್ರಾ, ಬಟ್ ಎಂಥ ಆಟ ಆಡಿದರು punjab ಅವರು.
ಹೌದು, ಖಂಡಿತ. ಏನಂತಂದರೆ ಇದರಲ್ಲಿ ಎರಡು ಮೂರು ವಿಷಯ ನೋಡಬೇಕಾಗತ್ತೆ. ಒಂದು, ಅವರು 203 ಕೊಟ್ಟರು, ಆದರೆ ಅದು ಇನ್ನೂ ಜಾಸ್ತಿ ಆಗ್ಬೋದಾಗಿತ್ತು. ಒಂದು 10 ಓವರ್ಗೆ ಮುಂಬೈ ಇಂಡಿಯನ್ಸ್ ಇದ್ದಿದ್ದು 102ಕ್ಕೆ 2, ಸಮಥಿಂಗ್ ಲೈಕ್ that. 102ಕ್ಕೆ 2 10 ಓವರ್ಗೆ ಇದ್ದಿದ್ದು. ಇನ್ನು 10 ಓವರ್ಗೆ ಸೂರ್ಯಕುಮಾರು ಇದ್ಕೊಂಡು, ತಿಲಕ್ ವರ್ಮ ಇದ್ಕೊಂಡು, ಹಾರ್ದಿಕ್ ಪಾಂಡ್ಯ ಇದ್ಕೊಂಡು, ನಮನ್ ಧೀರ್ ಇದ್ಕೊಂಡು, ಆಮೇಲೆ ಈವನ್ ಫಾರ್ that matter ನಮ್ಮ New Zealand left arm spinner, okay, ಅವ್ರು ಅಲ್ಲಿವರೆಗೂ ಇದ್ಕೊಂಡು ಇನ್ನೂ ಎಲ್ಲಿವರೆಗೂ ಹೋಗ್ಬೋದಾಗಿತ್ತು ಅವರು. ಆದರೆ ಇವರು ವಾಪಸ್ ಬಂದರು. ಯಾವಾಗಲೂ ಏನಾಗುತ್ತೆ, ಒಂದು ಬ್ರೇಕ್ ಸಮಯದಲ್ಲಿ ಎಷ್ಟೇ ದುಡ್ಡು ಕೊಟ್ಟು ರನ್ನು ಕೊಟ್ಟಿದ್ರು ಒಂದು ಬ್ರೇಕ್ ಸಮಯದಲ್ಲಿ ಎಲ್ಲೋ ಒಂದು ಸ್ವಲ್ಪ ವಾಪಸ್ ಬಂದಿದ್ದೀವಿ, ಚೆನ್ನಾಗಿ ಆಡಿದ್ದೀವಿ ಅನ್ನೋದೊಂದು ಇದ್ದರೆ ಅದು ಸಹಾಯ ಆಗುತ್ತೆ. ಯಾವಾಗಲೂ ಅಷ್ಟೇ, ಯಾವುದೇ ಸಹ ಟೀಮ್ಗೆ ಅದು ಸಹಾಯ ಆಗುತ್ತೆ. ಅದು ಒಂದು ಮುಂಚಿನ ಮ್ಯಾಚ್ಗಳಲ್ಲೂ ನಾವು ಮಾತಾಡಿದ್ದೀವಿ, ಒಂದು ಸ್ವಲ್ಪ ಚೆನ್ನಾಗಿ ಮಾಡಿ ಅಲ್ಲಿಗೆ ಬಂದರು ಅಂತ ಮಾತಾಡಿದ್ದೀವಿ. ಅದೇ ಥರನೇ ಇಲ್ಲೂ ಆಗಿತ್ತು. ಆಮೇಲೆ ಇನ್ನೊಂದೇನಂತಂದರೆ, ನಾವು ಅವತ್ತು ಮಾತಾಡಿದ್ವಿ, 220 225 ಎಲ್ಲ ದಾಟ್ಬಿಟ್ರೆ ಒಂಥರ ಅದು ಒಂಥರ 90% ಹೋಯ್ತು ಅನ್ನೋ ಥರನೇ ಅದು. 10% ಇರುತ್ತೆ ಒಪ್ಕೊಳ್ಳೋಣ, ಅದು 90% ಹೋಯ್ತು ಅನ್ನೋ ಥರನೇ ಇರುತ್ತೆ. ಅದಕ್ಕೋಸ್ಕರ ಇದು ಎಷ್ಟು ಅವರು ಒಂಥರ ಎಷ್ಟದು ಹೊಗಳಿದ್ರು ಸಾಲದು. 220 25 ದಾಟ್ಬಿಟ್ಟಿದ್ರೆ ಅವರು ಒಂಥರ -90ಯಿಂದ ಶುರು ಮಾಡಿಬಿಟ್ರು ಅವರು ಒಂಥರ. ಅದಾಗಲಿಲ್ಲ, 203ಕ್ಕೆ ಅವ್ರನ್ನ ತಡೆದ್ರು. ಅಂದರೆ ಮೊದಲನೇ 10 ಓವರಲ್ಲಿ 102, ಎರಡನೇ 10 ಓವರಲ್ಲಿ ಬರೀ 101 ಅಂತಂದರೆ ಅದು ಒಳ್ಳೆ ಭಾಳ ಒಳ್ಳೆ ಬೌಲಿಂಗ್ ಅದು. ಸೊ ಹಾಗೆ ಅವ್ರು ವಾಪಸ್ ಬಂದಿದ್ದರಿಂದ ಸ್ವಲ್ಪ ಪ್ಲಸ್ಸಲ್ಲಿದ್ದರು. ಪ್ಲಸ್ ಅದಾದಮೇಲೆ ಅವರು ಬ್ಯಾಟಿಂಗ್ನಲ್ಲಿ ಭಾಳ ಚೆನ್ನಾಗಿ ಆಡಿದ್ದಾರೆ ಇಡೀ ಸೀಸನ್ನು. ಯಾವುದೋ ಒಂದು ಯೋಚನೆ ಇಟ್ಕೊಂಡು ಹೋಗಿರೋದು. ಮುಂಚಿನ 7 ಪಂದ್ಯದಲ್ಲಿ 6 ಪಂದ್ಯ ಫಸ್ಟ್ ಬ್ಯಾಟಿಂಗ್ ಆಡಿರೋರು ಗೆದ್ದಿದ್ದಾರೆ. ಅದಿದ್ರೂ ಅವರು ಫೀಲ್ಡಿಂಗ್ ತೊಗೊಂಡ್ರು ಶ್ರೇಯಸ್ ಅಯ್ಯರು. ನಾವು ಮೀಟ್ರ್ ಇರಬೇಕು ಅದಕ್ಕೆಲ್ಲ. ಸೊ ಅದು ಇದೆ ಅಂತಂದಮೇಲೆ ಅದ್ರ ಹಿಂದೆ ಏನೋ ಒಂದು ಬಲವಾದ ಒಂದು ಕಾರಣ ಇರುತ್ತೆ. ಸುಮ್ಮನೆ ಇದ್ದಕ್ಕಿದ್ದಾಗೆ ಒಂಥರ ಒಂದು ಚಾನ್ಸ್ ತೊಗೊಳ್ಳೋಣ ಇವತ್ತು ಅಂತ ತೊಗೊಳ್ಳೋಣ ಯಾರೂ ಮಾಡೋದಿಲ್ಲ. ಪ್ರತಿಯೊಂದು ವಿಷಯಕ್ಕೂ ಒಂದೊಂದು ಒಂದು ಥಿಂಕಿಂಗ್ ಇರುತ್ತೆ ಅದ್ರ ಹಿಂದೆ. ಸೊ ಅದೇನೋ ಅದ್ರ ಬಲವಾಗಿ ಅವ್ರು ಮಾತಾಡಿರ್ತಾರೆ, ಅದನ್ನು ಮಾತಾಡ್ಬಿಟ್ಟು ಅವ್ರು ಬಂದಿರ್ತಾರೆ. ಅದರಲ್ಲೂ ಮುಂಬೈ ಇಂಡಿಯನ್ಸು ಇಷ್ಟೊಂದು ಕಪ್ ಗೆದ್ದಿದೆ, ಒಂದು ಒಂದು 17, 25ರಲ್ಲೂ 17 ಏನೋ ಅವರು ಈ ಥರ play off ಗೇಮ್ಸ್ ಗೆದ್ದಿದ್ದಾರೆ. ಸೊ ಅವ್ರು ಗೆಲ್ಲೋದು ಅಂದರೆ ಒಂದು ಎರಡು ಥರ 3 ಮ್ಯಾಚಲ್ಲಿ 2 ಗ್ಯಾರಂಟಿ ಗೆಲ್ಲೋ ಥರ ಅಷ್ಟು ಒಳ್ಳೆ ಪರ್ಸೆಂಟೇಜ್ ಆಫ್ ವಿಕ್ಟ್ರಿ ಅದು. ಅವ್ರ ಮೇಲೆ ಫೀಲ್ಡಿಂಗ್ ತೊಗೊಂಡಿರೋದು, ಅದರಲ್ಲೂ 7 ಮ್ಯಾಚಲ್ಲಿ 6 ಫಸ್ಟ್ ಬ್ಯಾಟಿಂಗ್ ಅವ್ರು ಗೆದ್ದಿರುವಾಗ ತೊಗೊಂಡಿರೋದು ಭಾಳ ಹೆಚ್ಚು. ಅದಕ್ಕೆ ತಕ್ಕಂಗೆ ಒಂಥರ ಅದಕ್ಕೆ ತಕ್ಕಂಗೆ ಅವರು ನಡ್ಕೊಂಡು ಅವ್ರು ಗೆದ್ದರು. ಅದರಲ್ಲೂ ಏನು ಹೆಲ್ಪ್ ಆಗಿದೆ ಅಂತಂದರೆ ಅವ್ರಿಗೆಲ್ಲರಿಗೂ ಒಂಥರ ಕಾನ್ಫಿಡೆನ್ಸ್. ಇವಾಗ ಕ್ಯಾಪ್ಟನ್ದು ಏನಲ್ಲಿ ಇರುತ್ತೆ ಅಂತಂದರೆ, ಕ್ಯಾಪ್ಟನ್ದು ನಿಂಗೆ ಫ್ರೀಡಮ್ ಕೊಟ್ಬಿಡ್ಬೇಕು ಕ್ಯಾಪ್ಟನ್ಗೆ. ಅವ್ರು ಯಾಕೆ ಇಲ್ಲಿದ್ದಾರೆ, ಪ್ರಿಯಾಂಶ್ ಆರ್ಯ ಯಾಕಿದ್ದಾರೆ, ಅವ್ರದ್ದು ಏನೋ ಒಂದು ಚೆನ್ನಾಗಿ ಸಾಧಿಸಿದ್ದಾರೆ, ಡೆಲ್ಲಿ ಪ್ರೀಮಿಯರ್ ಲೀಗಲ್ಲೆಲ್ಲ ಭಾಳ ಚೆನ್ನಾಗಿ ಆಡಿದ್ದಾರೆ, ಅದಕ್ಕೆ ಎಲ್ಲಿದ್ದಾರೆ. ಸೊ ಅವ್ರಿಗೆ ಫ್ರೀಡಮ್ ಕೊಡಬೇಕು ಹೊಡೆಯೋಕ್ಕೆ, ಅದನ್ನು ಕೊಟ್ಟರು. ಪ್ರಭ್ ಸಿಮ್ರನ್ ಸಿಂಗ್ಗೆ ಮುಂಚೆಗಿಂತ ಇವಾಗ ಯಾಕೆ ಚೆನ್ನಾಗಿ ಆಡ್ತಿದ್ದಾರೆ, ಇಲ್ಲೂ 500 ರನ್ ಹೊಡೆದಿದ್ದಾರೆ. ಯಾಕೆ ಕೊಟ್ಟರು ಅಂತಂದರೆ ಅವ್ರು ಯಾವ ಮುಂಚಿನ ಸೀಸನಲ್ಲಿ ಚೆನ್ನಾಗಿ ಆಡಿದ್ದಾರೆ, ಪ್ರಾಮಿಸ್ ತೋರಿಸಿದ್ದಾರೆ, ರಿಟರ್ನ್ ಆಗಿದ್ದಾರೆ, ಸೊ ಅದಕ್ಕೋಸ್ಕರ ಅವ್ರು ಕೊಟ್ಟರು ಆ ಥರ. ಆಮೇಲೆ ಇವ್ರು ಬಂದಾಗ ಇವ್ರಿಗೇನಂತಂದರೆ ಇವ್ರಿಗೊಂದು ಸಹಾಯ ಆಯಿತು. ಅವ್ರು ಶುರುನಲ್ಲಿ ತಿರ್ಗಾ ರೆಕ್ಲೆಸ್ ಶಾಟ್ಸ್ ಹೊಡೆಯೋ ಒಂದು ಇದರಲ್ಲಿ ಇರ್ತಾರೋ, ಯಾಕೆಂದರೆ ಅದು ಹುಟ್ಟುಗುಣ, ಅದು ಒಂಥರ ಫಸ್ಟಿಂದ ಬಂದಿರುತ್ತದು. ಇವರು ಇಂಗ್ಲೀಷ್ ಭಾಳ ಚೆನ್ನಾಗಿ ಆಡ್ತಾಯಿದ್ರು. ಆ 20 ರನ್ನು 5ನೇ ಓವರಲ್ಲಿ ತೊಗೊಂಡಿದ್ದು, ಯಾವ ಒಂದು ಇನ್ನಿಂಗ್ಸ್ನ ನಮ್ಮ ಬೇರ್ಸ್ಟೋ GT ಮೇಲೆ ಆಡಿದ್ರು ಶುರುನಲ್ಲಿ, ಆ ಥರ ಒಂದು ಸಾಲಿಡ್ ಬುನಾದಿ ಇವ್ರು ಕೊಟ್ಟರು 5th over. ಅದಕ್ಕೆ ಇವ್ರು ಸ್ವಲ್ಪ ನಿಧಾನಕ್ಕೆ ಅವರು ಆಡೋಕ್ಕಾಯಿತು. ಸೊ ಇಂಗ್ಲೀಷ್ ಔಟ್ ಆದಮೇಲೆ ಅವರು ನಿಜವಾಗ್ಲೂ ಶ್ರೇಯಸ್ ಅಯ್ಯರ್ ಹೊಡೆಯೋಕ್ಕೆ ಶುರು ಮಾಡಿದ್ದು. ಸೊ ಅದಾದಮೇಲೆ ಎಲ್ಲರದ್ದು ಕಾಂಟ್ರಿಬ್ಯೂಷನ್ ಇತ್ತು. ಒಂದು ಶ್ರೇಯಸ್ ಅಯ್ಯರ್ದು ಮ್ಯಾಜಿಕಲ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಆಮೇಲೆ ಅಫ್ಕೋರ್ಸ್ ಶ್ರೇಯಸ್ ಅಯ್ಯರ್ದು ಬೆಸ್ಟ್ ಇನ್ನಿಂಗ್ಸ್ ಮೋರ್ ದೆನ್ ನಮ್ಮ RCBಯ jitesh Sharmaಗಿಂತ ಅಂತಂದರು ನನಗೆ ಅಷ್ಟು ಅದು ಒಪ್ಪಲ್ಲ. jitesh Sharmaದೂ ಅಷ್ಟೇ ಮುಖ್ಯ. ಏಕೆ ಅಂತಂದರೆ ಅವ್ರದ್ದು ಅದನ್ನು 227 ಟಾರ್ಗೆಟು ಪ್ಲಸ್ ಅದನ್ನು we were also looking for top 1 or 2 slots.
227 ಟಾರ್ಗೆಟ್.
Top 1 or 2ನಲ್ಲಿ ಇರೋರೇ 14 ವರ್ಷದಿಂದನೂ ಗೆದ್ದಿರೋರು. ಮೂರೇ ಮೂರು ವರ್ಷ ಬಿಟ್ಬಿಟ್ರೆ, ಇನ್ಫ್ಯಾಕ್ಟ್ ಪೂರ್ತಿ 17 ವರ್ಷನೂ ತೊಗೊಂಡ್ರೆ ಟಾಪ್ 1 or 2ನಲ್ಲಿ ಇರೋರೇ 14 ಸಲ ಗೆದ್ದಿರೋರು. ಒಂದು ಮೆಂಟಲ್ ಇದು ಸಿಗತ್ತದು. ಸೊ ಅಲ್ಲಿದ್ದು ಇವಾಗ ನೋಡಿ ಮುಂಬೈ ಇಂಡಿಯನ್ಸು ಎಷ್ಟೇ ಆದ್ರೂ ಟಾಪ್ ಫೋರಲ್ಲಿದ್ವಿ ಅನ್ನೋದು ಏನೋ ಹೊಟ್ಟೆ ಹೋದ್ರು ಅವರು. GTನೂ 3ಯಲ್ಲಿದ್ದರು ಹೊಟ್ಟೋದ್ರು. ಈಗಲೂ ಟಾಪ್ 2ನಲ್ಲಿರೋರೆ ಒಬ್ರು ಗೆಲ್ತಾ ಇರೋದು. ಸೊ ಅದೆಲ್ಲೋ ಅದು ಹೆಲ್ಪ್ ಆಗುತ್ತೆ. ಆ್ಯಂಡ್ jitesh Sharma Virat Kohli out ಆದಮೇಲೆ ಬಂದಿದ್ದು, ಅವ್ರು ಬಂದಿದ್ದು 14ನೇ ಓವರು, ಅಲ್ಲಿಂದ ಅವ್ರು ಮ್ಯಾಜಿಕ್ ಮಾಡಿದ್ರು. ಇವರು ಇಲ್ಲಿ ಇವ್ರಿಗೆ ಸಾಕಷ್ಟು ಸಮಯ ಇತ್ತು, 6ನೇ ಓವರ್ ಬಂದರು ಸಾಕಷ್ಟು ಸಮಯ ಇತ್ತು. ಎನಿವೆ, ಸೊ ಅದಾದ್ಮೇಲೆ ವಡೇರಾದು 2 ಕ್ಯಾಚು ಬಿಟ್ಟರು. ಅಷ್ಟೆಲ್ಲ ಇಟ್ಕೊಂಡು ನಿಮಗೆ ಅದು ಗೆಲ್ಲೋದು ಸಹಜ ಆಗ್ಬಿಡುತ್ತೆ. ಬಟ್ ಆದ್ರೂ ಎಂಡ್ ಆಫ್ the day ಒಂದು ಪೀಸ್ ಆಫ್ ಮ್ಯಾಜಿಕ್ ಒಂಥರ ಒಂದು, he was in a trance. ಇವರು ಯಾರು, ಶ್ರೇಯಸ್ ಅಯ್ಯರ್. ಅಂದರೆ ಒಂದು 50 ಹೊಡೆದಾಗ್ಲೂ, ಒಂದು 4 ಹೊಡೆದಾಗ್ಲೂ, ಒಂದು ಗ್ಲೌಸ್ ಹಿಂಗೆ ಹೊಡಿತಾರಲ್ಲ, ಹೊಡೆದಾಗ್ಲೂ ಅವ್ರು ಇನ್ನೊಂದು ಬ್ಯಾಟ್ಸ್ಮನ್ನ ನೋಡ್ತಾನೆ ಇರಲಿಲ್ಲ. He was just focusing on the victory, he was just focusing. ಒಂಥರ ಗ್ರೇಟ್ ಕ್ಯಾಪ್ಟನ್ಸಿ ಅದು, great leadership skills and great innings from Shreyas Iyer. So ಅದಕ್ಕೋಸ್ಕರ ಅವ್ರು ಗೆದ್ದಿದ್ದು. ಇನ್ನೊಂದು ಲಾಸ್ಟ್ ಪಾಯಿಂಟ್ ಹೇಳಬೇಕು ಅಂತಂದರೆ, ಇವಾಗ ಇವ್ರ ಕಡೆ, punjab ಕಿಂಗ್ಸ್ ಕಡೆ bowling is better than Mumbai in one way. ಅಂದರೆ ಇವಾಗ ಎಲ್ಲರೂ ಓ ಓ ಅಂತ ಹೇಳ್ತಾರೆ. ಅದು ಏನಂತಂದರೆ ಇಲ್ಲಿ ಬುಮ್ರಾ ಇದ್ದಾರೆ, to a great extent Boult ಇದ್ದಾರೆ, ಇನ್ಯಾರಿದ್ದಾರೆ? ಇನ್ನು ಮಿಕ್ಕಿದವರೆಲ್ಲ ಒಂಥರ they are making up ಅಷ್ಟೇ. ಯಾಕೆಂದರೆ ಅದರಲ್ಲೂ ನಮ್ಮ ಲೆಫ್ಟ್ ಆರ್ಮ್ ಸ್ಪಿನ್ನರ್, ಅವ್ರ ಹೆಸರು ನನಗೆ ಜ್ಞಾಪಕಕ್ಕೆ ಬರ್ತಾ ಇಲ್ಲ, ಸ್ಯಾಂಟ್ನರ್ಲ, ಓಕೆ, ಹಾಂ, ಸ್ಯಾಂಟ್ನರ್ ಅವರು ಲೆಫ್ಟ್ ಆರ್ಮ್ ಲೆಫ್ಟಿಗಳಿಗೆ ಅವರು ಈ ಸಲ ಸರಿಯಾಗಿ ಮಾಡ್ತಾಯಿಲ್ಲ. ಅದಕ್ಕೋಸ್ಕರ ವಡೇರ ಇರೋದ್ರಿಂದ Santner, I mean who has led ಇವರು ನ್ಯೂಜಿಲೆಂಡ್ ವರ್ಲ್ಡ್ ಕಪ್ಪಲ್ಲೆಲ್ಲ, ಅವರು he didn't come on to bowl. ಯಾಕೆಂದರೆ ಅವರು 7.5 ಕೊಡ್ತಾಯಿದ್ರು ಬೇರೆ ರೈಟ್ ಹ್ಯಾಂಡರ್ಸ್ಗೆ, ಲೆಫ್ಟ್ ಹ್ಯಾಂಡರ್ಸ್ಗೆ ಅವರು 10.5 or 11.4 or something like that ಕೊಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಅವ್ರನ್ನ ತರಲೇ ಇಲ್ಲ. ಸೊ ಅವರು ಒಂಥರ ಪಕ್ಕಕ್ಕೆ ಇಟ್ಬಿಡಿ, ಯಾಕೆಂದರೆ ಅವ್ರು ಮಾಡಲಿಲ್ಲ, ಒಂದು ಸೀರಿಯಸ್ ಇದಿತ್ತು ಅವ್ರಿಗೆ. ಸೊ ಹಂಗಿದ್ಕೊಂಡು ಇವರು ಟೀಮ್ ವಾಸ್ ಡೆಫಿನೆಟ್ಲಿ ಸುಪೀರಿಯರ್. ನಮ್ಮ ಅದೇ ಅಗೇನ್ ನಮ್ಮ ವೀಕ್ಷಕರಿಗೆ ನಮ್ಮ ಹಿಂದಿನ ವಿಡಿಯೋಗಳು ನೋಡು ಅಂತ ಹೇಳಬೇಕು. ನಾವು ಇದೇ ಥರ ಹೇಳಿದ್ವಿ, ಸ್ವಲ್ಪ ಅವ್ರ ಮೂಗು ಮುಂದಿದೆ punjab ಗೆ ಅಂತ. ಎಲ್ಲರೂ ಹೆಂಗೆ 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 ಅಂತ, 101 ಆಲ್ಔಟ್ ಆಗಿದ್ದಾರೆ, ಇಲ್ಲಿ ಇವರು ಸಖತ್ತಾಗಿ ಗೆದ್ದಿದ್ದಾರೆ GT ಮೇಲೆ ಹೆಂಗೆ ಅಂತ. Because ಅದು ಆ ಮ್ಯಾಚ್ ಮುಗ್ದೋಯ್ತು. ಇವಾಗ ಹೆಂಗೆ RCB match Punjab ಮೇಲೆ ಮುಗ್ದೋಯ್ತು, ಹೆಂಗೆ ಅವರು ಹೊಸದಾಗಿ ಆಡಬೇಕು ನಾಳೆ, ಅದೇ ಥರನೇ ಅವರೂ ವಾಪಸ್ ಬಂದರು. ಆ್ಯಂಡ್ ಆ ಥರ ಹೀನಾಯವಾಗಿ ಸೋತ್ಬಿಟ್ಟು RCB ಮೇಲೆ ಅವ್ರು ವಾಪಸ್ ಬಂದಿದೆ ಅಂದರೆ ಎಂಥ ಒಳ್ಳೆ ಟೀಮ್ ಅಂತ ಗೊತ್ತಾಗತ್ತೆ ನೋಡಿ.
ಸರ್, ನಾನು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಲೇಬೇಕು. ಯಾಕೆಂದರೆ ಲಾಸ್ಟ್ ಮ್ಯಾಚಲ್ಲಿ ನೀವು ಹೇಳಿದ್ರಿ, ನನಗದನ್ನು ನಂಬೋಕ್ಕಾಗಿರಲಿಲ್ಲ. ನೋಡಿ, ಪಂಜಾಬೇ ಲೀಡಲ್ಲಿದೆ, ಪಂಜಾಬ್ಗೆ ಜಾಸ್ತಿ ಚಾನ್ಸಸ್ ಇದೆ ಅಂತ, ಮುಂಬೈಗಿಂತ punjab ಸ್ಟ್ರಾಂಗ್ ಅಂತ ಹೇಳಿದ್ರಿ. ನಾನು ಹೆಂಗೆ ಹೇಳ್ತಾ ಇದ್ದಾರೆ ಇವರು ಅಂತ.
ತುಂಬ ಅಲ್ಲದೆ ಹೋದರೂ ಸ್ಲೈಟ್ಲಿ ಅಹೆಡ್ ಅಂತ.
ಸ್ಲೈಟ್ಲಿ ನೀವು ಹೇಳಿದ್ರಿ ಪಂಜಾಬ್ಗೆ ಚಾನ್ಸ್ ಜಾಸ್ತಿ. ನಾನು ಹೆಂಗೆ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ, ಬಟ್ punjab ಅಂದರೆ ಮುಂಬೈ ಅಂದರೆ ಒಂಥರ ಅವ್ರದ್ದು ಬೀಸ್ಟ್ಗಳು ಅವರೆಲ್ಲರೂ ಅಂತ, ಇಂಡಿಯನ್ ಟೀಮ್ ಕೋರಲ್ಲಿದೆ, ಇಂಡಿಯನ್ ಕೋರು ಹಂಗೆ ಹಿಂಗೆ ಅಂತ ಹೇಳಿದ್ದೆ. ಬಟ್ ನೋಡಿ ಇವತ್ತು ಪ್ರೂವ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಸರ್ ಇನ್ನೊಂದು ಅಂದರೆ, ಅಲ್ಲಿ ನನ್ನ ಕ್ವಶನ್ ಇದ್ದಿದ್ದು ಎಲ್ರಿಗೂ ಅನ್ಸಿದ್ದು, ಬಹುಶಃ ಎಲ್ಲಿ ಫೇಲ್ ಆಯಿತು ಅಂದರೆ ಈ ಬಿಗ್ ಇನ್ನಿಂಗ್ಸಾಗಿ ಕನ್ವರ್ಟ್ ಮಾಡಲಿಲ್ಲ. 44 ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ 44, ಈ ಥರದ್ದು ಸಣ್ಣ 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 ಯಾರೂ 50 ಹೊಡಿಲಿಲ್ಲ. 203 ಹೊಡೆದ್ರೂ ಅದೆಲ್ಲೋ ಒಂದು ಕಡೆ ಬಿಗ್ ಇನ್ನಿಂಗ್ಸ್ ಆಗಿದ್ದಿದ್ರೆ ಅದೇ ನೀವು ಹೇಳ್ದಂಗೆ 220 ಹೋಗ್ತಾ ಇತ್ತು, ಅಲ್ಲೆಲ್ಲೋ ಎಡವಿದ್ರು ಅನ್ಸುತ್ತೆ. ಸೊ ಅದು ಅದೇ ಇರ್ಬೋದಾ ರೀಸನ್ ಹೆಂಗೆ?
100% ಭಾಳ ಒಳ್ಳೆ ಪಾಯಿಂಟು, ಭಾಳ ಒಳ್ಳೆ ಪ್ರಶ್ನೆ. ಯಾಕೆ ಅಂತಂದರೆ ಅದೇನೇ ಮ್ಯಾಚ್ನ ಟರ್ನ್ ಮಾಡಿದ್ದು.
102ಕ್ಕೆ ಅವರು 2 ಇದ್ದಾಗ ಸಖತ್ತಾಗಿ ಆಡ್ಕೊಂಡು ಹೋಗ್ತಾಯಿದ್ರು. ಯಾವಾಗ ಟರ್ನ್ ಆಯಿತು ಅಂತಂದರೆ 14ನೇ ಓವರಲ್ಲಿ ಸೂರ್ಯಕುಮಾರ್ ಯಾದವ್ ಔಟ್ ಆದರು. 15ನೇ ಓವರ್ ಶುರುನಲ್ಲಿ 3 ಬಾಲ್ ಅಂತರದಲ್ಲಿ, 3 ಲೀಗಲ್ ಬಾಲ್ ಅಂತರದಲ್ಲಿ ಅವರಿಬ್ಬರು ಔಟ್ ಆಗಿಬಿಟ್ರು. ಇವರು ತಿಲಕ್ ವರ್ಮನೂ ಔಟ್ ಆಗೋದ್ರು. ಅದು ಒಂಥರ ಟರ್ನಿಂಗ್ ಪಾಯಿಂಟ್ಸ್ ಅಂತ ಹೇಳ್ಬೋದು, ಟರ್ನಿಂಗ್ ಪಾಯಿಂಟ್ ಹೇಳ್ಬೋದೋ ಗೊತ್ತಿಲ್ಲ. ಇವರ ಒಂದು ಇನ್ನಿಂಗ್ಸ್ ಟರ್ನಿಂಗ್ ಪಾಯಿಂಟು ಅದೇನೆ. ಸೊ ಅದಾದಮೇಲೆ ಅವರು ವಾಪಸ್ಸು ಪೂರ್ತಿಯಾಗಿ ಬರೋಕ್ಕಾಗಲಿಲ್ಲ. ಯಾಕೆಂದರೆ ಇವರು ಒಂದೇ ಒಂದು ತಪ್ಪು ಮುಂಬೈ ಇಂಡಿಯನ್ಸ್ ನೆನ್ನೆ ಮಾಡಿದ್ರು. ಅದಕ್ಕೆ ಇವಾಗ ನೆಕ್ಸ್ಟ್ ಬರ್ತೀನಿ. ಅವರು ಬೌಲಿಂಗ್ ಲೆನ್ಸ್ ಆಗಲಿ, ಪೇಸ್ ಆಗಲಿ, ಇವ್ರು ಭಾಳ ಚೆನ್ನಾಗಿ ಮಾಡಿದ್ರು. ಅಲ್ಲಿಂದ ಅಂತೂ ಇನ್ನೂ ಸ್ವಲ್ಪ ಚೇತರಿಸ್ಕೊಂಬಿಟ್ರು. ಯಜುವೇಂದ್ರ ಚಹಲ್ಲು ಒಂದ್ಸಲ 3 ಸಲ ಔಟ್ ಮಾಡಿದರು ಸೂರ್ಯಕುಮಾರ್ ಯಾದವ್ಗೆ. ಸೊ ಅವ್ರು ಬರ್ತಿದ್ದಂಗೆ ಚಹಲ್ಲೇ ಬಂದರು. ಆದರೆ ಈ ಸಲ he was more prepared. ಹೆಂಗೆ ಬೌಲರ್ ಬ್ಯಾಟ್ಸ್ಮನ್ನ ನೋಡಿ ಹೆಂಗೆ ವೀಕ್ನೆಸ್ ತಿಳ್ಕೊಂಡು ಬೌಲರ್ ಬರ್ತಾರೋ, ಬೌಲಿಂಗ್ ನೋಡಿನೂ ಬ್ಯಾಟ್ಸ್ಮನ್ ಬರ್ತಾರೆ. Virat Kohli ಅದಕ್ಕೆ ಅಲ್ಟಿಮೇಟ್ ಎಕ್ಸಾಂಪಲ್. ಯಾರ್ಯಾರ ಮೇಲೆ ಸರಿಯಾಗಿ ಆಡಿಲ್ವೋ ಅವರೆಲ್ಲರಿಗೂ ಬಂದು ಬಾರಿಸೋ ಪ್ರೋಗ್ರಾಮ್ ಇದೆ ಅಂತಾನೆ ನಮ್ಮ ಜಗ್ಗೇಶ್ ಅವ್ರು ಹೇಳ್ದಂಗೆ. ಸೊ ಒಂಥರ ಅವ್ರು ನೆಕ್ಸ್ಟ್ ಟೈಮ್ ಅವ್ರನ್ನ ನೋಡಿದ್ರೆ ಅವ್ರು ಬಾರಿಸೋ ಪ್ರೋಗ್ರಾಮ್ ಇದೆ ಅಂತಾನೆ, ಹಾಗೆ ಅವರು ಸಖತ್ತಾಗಿ ಆಡ್ತಾರೆ. ಸೊ ಆದ್ದರಿಂದ from that point of view it was a big turning point ಆ 14th and 15th over. ಅದಾದಮೇಲೆ ಬರಲಿಲ್ಲ, ಯಾಕೆಂದರೆ ಆ ಲೆಂತು, ಆ ಸ್ಲೋವರ್ ಬಾಲು ಎಲ್ಲ ಚೆನ್ನಾಗಿ ಮಾಡೋಕ್ಕೆ ಶುರು ಮಾಡಿದ್ರು ತುಂಬ ಒಂದು. ಅದೇ ಈ ಕಡೆಗೆ ಬಂದಾಗ ಅಗೇನ್ ಬೋಲ್ಟು ಅಗೇನ್ ರೀಸನಬಲಾಗಿ ಚೆನ್ನಾಗಿ ಮಾಡಿದ್ರು. ಬುಮ್ರಾ ಆ್ಯಸ್ ಯೂಶುವಲ್ ಸಖತ್ತಾಗಿ ಮಾಡಿದ್ರು. But the big difference, the turning point was the catch drop of ಇವರು ಬೋಲ್ಟ್ ಕ್ಯಾಚ್ ಬಿಟ್ರಲ್ಲ. ಅದಕ್ಕೆ ಮುಂಚೆ ನಮನ್ ಧೀರು ಮಿಸ್ ಜಡ್ಜ್ ಮಾಡಿದ್ರು. ಅದೊಂದು ಮಟ್ಟಿಗೆ ಅಫ್ಕೋರ್ಸ್ ಅವರು ಒಂದು ಎರಡೋ ಏನೋ ಇದ್ರು ಅವಾಗ ಅಷ್ಟೇ. ಸೊ ಅದು ಒಂದು ಮಟ್ಟಿಗೆ ತೊಂದರೆ ಆಗುತ್ತೆ, ಆಗ್ತಾಯಿತ್ತು ಏನೋ. ಆದರೆ 94 for 3 ಇದ್ದಾಗ ಅದು ಒಂದು ಸಿಟ್ಟರ್ ಅಂತ ಹೇಳ್ಬೋದು. ಭಾಳ ಈಸಿ ಕ್ಯಾಚ್ ಅದು ಡ್ರಾಪ್ ಮಾಡಿಬಿಟ್ರು. 60 ಬಾಲ್ಗೆ 106 ಇರುವಾಗ ಮುಂಬೈ ಇಂಡಿಯನ್ಸ್ಗೆ 61% ವಿನ್ನಿಂಗ್ ಚಾನ್ಸ್ ಇತ್ತು, 61%. ಅಕಸ್ಮಾತ್ ಅದಕ್ಕೆ ಮುಂಚಿನ ಬಾಲು ಆ ಕ್ಯಾಚ್ ಹಿಡ್ದಿದ್ದಿದ್ರೆ ಇನ್ನೆಷ್ಟಾಗಿರೋದು, 70% ಆಗೋಗಿರೋದು ವಿನ್ನಿಂಗ್ ಚಾನ್ಸ್, ಆಯಿತಾ? ಸೊ ಅದು ಆ catch was a big turning point. With 110 runs to get, with Mumbai bowling, with Bumrah also yet to bowl 2-3 overs, ಅಲ್ಲಿಂದ ಅದು ಟರ್ನ್ ಆಗೋಯ್ತು. ಮುಂಬೈ ಅದೇನೇ ಕಾಸ್ಟ್ ದೆಮ್ the match ಅಂತ ನಾನು ಹೇಳ್ತೀನಿ. ಎಷ್ಟೋ ಜನ they are of the opinion that ಆ 3 sixer was the turning point ಅಂತ ಹೇಳ್ತಾರೆ. ಅದೇನಾಯಿತು ಅಂತಂದರೆ 3 ಸಿಕ್ಸರ್ಗಿಂತ ಆ ಒಂದು ಪಾಯಿಂಟಲ್ಲಿ ಅವ್ರೇನಾರು ಔಟ್ ಆಗಿ ಅಥವಾ ಆ ಪಾಯಿಂಟಲ್ಲಿ ಅವ್ರೇನಾರು ಕ್ಯಾಚ್ ಗೆದ್ದಿದ್ರೆ ಸ್ಟಾಯ್ನಿಸ್ದು ಏನೂ ಹೇಳೋಕ್ಕಾಗಲ್ಲ. ಹೆಂಗೆ ಇವರು ಶ್ರೇಯಸ್ ಅಯ್ಯರ್ದು ಹೇಗೂ ಹೇಳೋಕ್ಕೆ ಆಗಲ್ಲ, ಬಂದರೆ ಫುಲ್ಲು ಇಲ್ಲಾಂದರೆ ಏನೂ ಇಲ್ಲ, ಆ ಥರ ಆಲ್ ಆರ್ ನಥಿಂಗ್ ಅಂತಾರೆ. ಸೊ ಹೇಗೆ ಶ್ರೇಯಸ್ ಅಯ್ಯರ್ದು ಅದಿತ್ತೋ ಅದೇ ಥರನೇ ಸ್ಟೋಯ್ನಿಸ್ದು ಅಷ್ಟೇ. ಒಂದೊಂದ್ಸಲಿ ಮೋಸ್ಟ್ ಒಂಥರ ಈ ಲೆವೆಲಲ್ಲಿರೋರು ಈ ಥರ ಆಡಿದ್ರ ಅಂತ ಅನ್ಸ್ಬಿಡುತ್ತೆ. ಆ ಥರ ಸ್ಟೊಯ್ನಿಸ್ ಔಟ್ ಆಗಿದ್ದಾರೆ. ಮೆಂಟಲ್ ಸ್ಪೇಸು ಒಂಥರ ಮೆಂಟಲ್ ಸ್ಟ್ರೆಂತು ಎಲ್ಲ ಬರುತ್ತೆ. ಮ್ಯಾಕ್ಸ್ವೆಲ್ಗೂ ಆ ಥರ ಇದೆ ಸ್ವಲ್ಪ. ಓಕೆ, ಸೊ ಆ ಒಂದು ಇದರಲ್ಲಿ ದೃಷ್ಟಿನಲ್ಲಿ ಅವರು ಒಂಥರ ಬಿದ್ದೋಗೋ ಚಾನ್ಸಸ್ ಇತ್ತು, ಜಾರ್ ಬಿದ್ದೋಗೋ ಚಾನ್ಸಸ್ ಇತ್ತು. ಅಲ್ಲಿ ಆ ಕ್ಯಾಚ್ ಬಿಟ್ಟಿದ್ದರಿಂದ ಒಂಥರ ಅವ್ರದ್ದು ಪೂರ್ತಿ ಇತಿಹಾಸ ಸೃಷ್ಟಿ ಮಾಡೋಕ್ಕೆ ಒಂದು ಸಹಾಯ ಆಯಿತು ಅಂತ ಹೇಳ್ಬೋದು.
ಸರ್, ಕ್ಯಾಪ್ಟನ್ಸಿ ಆ್ಯಂಗಲಿಂದ ನೋಡಿದರೆ ಶ್ರೇಯಸ್ ಅಯ್ಯರ್ಗಿದ್ದಿದ್ದು ಒಂಥರ ಇನ್ನೂ ಎಲ್ಲ ಹೊಸ ಫೇಸ್ಗಳು, ಅವ್ರನ್ನೆಲ್ಲರೂ ಸೆಟ್ ಮಾಡಿ ತೊಗೊಂಡು ಹೋಗ್ತಾಯಿದ್ರು. ಅದು ಒಂದು ಕಡೆ ರಿಕಿ ಪಾಂಡಿಂಗ್ ಇದ್ದರು, ಅದೊಂಥರ ದೊಡ್ಡ ಶಕ್ತಿ. ಆದರೆ ಈ ಹಾರ್ದಿಕ್ ಪಾಂಡ್ಯಾಗೆ ಇದೆಲ್ಲ ವೆಲ್ ಸೆಟ್ ಟೀಮ್ ಇದು, ಇಂಡಿಯನ್ ಕೋರು. ಯಾರು ಅವ್ರವ್ರ ರೋಲ್ ಏನಿದೆ ಅದನ್ನು ಅವರು ಹೇಳ್ದಿದ್ರು ಮಾಡ್ತಾರೆ, ಕಣ್ಣು ಮುಚ್ಕೊಂಡು ಮಾಡೋ ಅಂಥ ಟೀಮ್ ಇದು. ಅಲ್ಲೆಲ್ಲೋ ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ಸಿ ಕೂಡ ದೊಡ್ಡ ಪ್ಲಸ್ ಆಗುತ್ತೆ. ಯಾಕೆಂದರೆ ಒಂದೇ ಒಂದು ಕಮೆಂಟ್ ಮಾಡಲ್ಲ, ಸೈಲೆಂಟಾಗಿ ಕೂಲಾಗಿರ್ತಾರೆ. ಆ ಥರದ್ದು ಸೆಲೆಬ್ರೇಷನ್ ಇಲ್ಲ, ಸೈಲೆಂಟಾಗಿ ಧೋನಿ ಥರ ಆ ಸ್ಟೈಲಲ್ಲಿ ಕ್ಯಾಪ್ಟನ್ಸಿ ಮಾಡ್ತಾರ ಅಂತ ಶ್ರೇಯಸ್ ಅಯ್ಯರ್.
ಅಂದರೆ ಅವರು ಅಂತ ಇರ್ತಾರೆ, ಬೈತಾರೆ ಅಂತಾರೆ, ಎಲ್ಲ ನಡೆಯುತ್ತೆ. ನಮಗೆ ಒಂದೊಂದ್ಸಲಿ ನಮಗೆ we can find that out. ನಾವು ಮ್ಯಾಚ್ ಗೀಚು ಮಾಡ್ತಾ ಇರುವಾಗ ನಾವು ನೋಡ್ತೀವಿ, ಸಖತ್ತು ತಲೆ ಕೆಡಿಸ್ಕೋತಾರೆ. ಇನ್ಫ್ಯಾಕ್ಟ್ ಇವ್ರೂ ನಾವು ಸೈಲೆಂಟ್ ಅಂತ ಹೇಳ್ತಾ ಇರ್ತೀವಿ. ನಮ್ಮ ಇವಾಗಿನ ಪ್ರೆಸೆಂಟ್ ಇಂಡಿಯನ್ ಕ್ಯಾಪ್ಟನ್ ಗಿಲ್ಲು ಅವರೂ ಅಷ್ಟೇ, ಯಾಕೆ ಆ ಕಡೆ ಬೌಲಿಂಗ್ ಮಾಡಿದೆ ಅಂತ ಅವತ್ತು ಪ್ರಸಿದ್ಧ ಕೃಷ್ಣಗೆ ಅವ್ರು ಏನೂ ಇಲ್ಲ ತಲೆ ಬಗ್ಗಿಸ್ಕೊಂಡು ಹೋಗ್ತಾಯಿದ್ರು ನೆಕ್ಸ್ಟ್ ಬಾಲ್ ಮಾಡೋಕ್ಕೆ. There was no need, ಕ್ಲೀನಾಗಿ ಒಂದು ಕೊಟ್ಟರು, ಈ ಸೈಡ್ಗೆ ಬೌಲಿಂಗ್ ಕರ್ರ ಅಂದ್ಬಿಟ್ಟು ಅವ್ರಿಗೆ ಬೈತಾಯಿದ್ರು ಅವರು ಜೋರಾಗಿ, ಅಂದರೆ ಕಿರ್ಚ್ತಾ ಇದ್ರು ಅವ್ರ ಹತ್ರ. ಸೊ ಅದು ಏನು ಮಾಡೋಕ್ಕಾಗಲ್ಲ. ಒಂದು ನೀವು ಹೇಳಿದ್ರಿ ಶ್ರೇಯಸ್ ಅಯ್ಯರ್ ಬಗ್ಗೆ, ಎಷ್ಟು ಹೊಗಳಿದ್ರು ಸಾಲದು. ಯಾಕೆ ಅಂತಂದರೆ ಫಸ್ಟು ಟಾಪ್ 7ರಲ್ಲಿ 4 ಜನನೋ 5 ಜನನೋ ಅನ್ಕ್ಯಾಪ್ಡ್, ಇಂಡಿಯಾಗೆ ಆಡೇ ಇಲ್ಲ. ಈ ಕಡೆ ಒಬ್ಬರೇ ಒಬ್ಬರು ಅನ್ಕ್ಯಾಪ್ಡ್ ಮುಂಬೈ ಕಡೆ. ಒಂದೊಂದ್ಸಲಿ ಅದು ಸ್ವಲ್ಪ it becomes too much, ಅಂದರೆ ಅವ್ರು ಮಾಡೇ ಮಾಡ್ತಾರೆ, ಇವ್ರು ಆಡೇ ಆಡ್ತಾರೆ ಅಂತ. ಇವಾಗ ನೋಡಿ ಶ್ರೇಯಸ್ ಅಯ್ಯರ್ ಆದರೆ ಒಬ್ಬೊಬ್ರಿಗೂ ಹೋಗ್ಬಿಟ್ಟು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಿ ಗ್ಯಾರಂಟಿ ಮಾಡ್ಕೋತಾರೆ. ಈ ಕಡೆ ಏನಾಗುತ್ತೆ, ಇವ್ರಿಗೇನು ಹೇಳೋದು, ಈಗಾಗಲೇ ಟೆಸ್ಟ್ ಪ್ಲೇಯಿಂಗ್ ಪೀಪಲ್ ಇವರೆಲ್ಲ ಅಂತ ಹೇಳಕ್ಕೆ ಹೋಗಲ್ಲ. ಸೊ ಒಂದೊಂದ್ಸಲಿ ಅದು ರಿವರ್ಸ್ ಹೊಡೆಯುತ್ತೆ. ಪ್ಲಸ್ ಏನಾಗುತ್ತೆ ಅಂದ್ರೆ, ಅವತ್ತು ನಾವು ಮಾತಾಡಿದ್ವಿ, ಡೆಸ್ಪ್ರೇಷನ್ ಬಂದ್ಬಿಡುತ್ತೆ ಅಂತ. ಇವಾಗ 22ನಲ್ಲಿ GTನ ಹಾರ್ದಿಕ್ ಪಾಂಡ್ಯ ಗೆಲ್ಲಿಸಿದ್ರು, ಅವ್ರಿಗೆಲ್ಲ ಆಗೋಗಿದೆ, ಒಂದು world cup winner, he is IPL winner. ಅದೇನಾಗುತ್ತೆ ಸ್ವಲ್ಪ ಅವ್ರಿಗೆ ಅದಕ್ಕೆ ಆ ರಿಲ್ಯಾಕ್ಸ್ಡ್ ಪೊಸಿಷನ್ ಬಂದ್ಬಿಡುತ್ತೆ, ಆ ಒಂದು ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿರೋ ಅದು ಒಂಥರ ಯೋಗ. ಅದು ಈ ಲೆವೆಲಲ್ಲಿ ಇದ್ಕೊಂಡು ಟೆನ್ಷನ್ ಇಲ್ಲದೆ ಆಡ್ತಾ ಇದ್ದಾರೆ ಅಂದರೆ ಅದು ಒಂಥರ ದೊಡ್ಡ ಯೋಗ ಅದು. I mean ಅದು ಎಲ್ಲರಿಗೂ ಬರಲ್ಲ ಅದು. I mean ಅದು ಅವರು ಜಾತಕ ನೋಡಬೇಕಂತ ಒಂಥರ ಸುಯೋಗ ಅದು. ಅಷ್ಟು ಆರಾಮಾಗಿರ್ತಾರೆ ಅವ್ರು, ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಹೋದ್ರೂ ಪರವಾಗಿಲ್ಲ ಅಂತ. ಬಟ್ ಒಳಗಡೆ ವಿನ್ ಆಗಬೇಕು ಅಂತಿರುತ್ತೆ. ಸೊ 22ನಲ್ಲಿ ಅವ್ರಿಗೆ GTನ ಗೆಲ್ಸಿದ್ರು, 23ನಲ್ಲಿ ಅವ್ರಿಗೆ ಲಾಸ್ಟಲ್ಲಿ CSK ಗೆದ್ಬಿಟ್ರು, ಲಾಸ್ಟ್ ಬಾಲ್ ವಿಕ್ಟ್ರಿ. ಇದೇ ಥರ ಮಧ್ಯರಾತ್ರಿ ತನಕ ಹೋಗಿ ಬೆಳಗಿನ ಜಾವ 3 ಗಂಟೆನೋ ಎಲ್ಲೋ 2 ಗಂಟೆಗೋ ಏನೋ ಹೋಯ್ತದು, 1:30 2 ಗಂಟೆ ತನಕ ಹೋಯ್ತಲ್ಲ IPL final. ಅದು ಇವರು ಜಡೇಜಾ ವಿನ್ನಿಂಗ್ ಶಾಟ್ ಹೊಡೆದ್ರು ಇದಕ್ಕೆ ಲೆಗ್ ಸೈಡು. ಸೊ ಅದು ಹೋಯಿತು. ಆಮೇಲೆ ಚೇಂಜ್ ಮಾಡಿದ್ರು, he changed his team. ಇಲ್ಲಿಗೆ ಬಂದರು ಸ್ವಲ್ಪ Rohit Sharma ಕ್ಯಾಪ್ಟನ್ಸಿ ಬಿಟ್ಟು ಇವ್ರಿಗೆ ಬಂತು. ಅವ್ರಿಗೆ ಅಲ್ಲಿ ಸ್ವಲ್ಪ ಅದು ಫಸ್ಟಿಂದ ಅವ್ರ ಟೀಮ್ನ ಈ ಕಡೆ ತೊಗೊಂಡು ಹೋಗೋದು ಅಷ್ಟು ಈಸಿ ಅಲ್ಲ. ನೋಡಿ, ನಾವು ಸುಮ್ಮನೆ ಕ್ಯಾಪ್ಟನ್ ಏನು ಮಹಾ ಈ ಲೆವೆಲಲ್ಲಿ ಅಂತ ಹೇಳ್ತೀವಿ, ಇರುತ್ತೆ, ಇಲ್ಲಿ ಇರಲ್ಲ ಅಂತದಿಲ್ಲ. ಸೊ ಕ್ಯಾಪ್ಟನ್ಸಿಯಿಂದನೂ ಮ್ಯಾಟರ್ ಆಗುತ್ತೆ. ಅವ್ರು ಸ್ವಲ್ಪ ಡೆಸ್ಪರೇಟ್ ಆಗಿಬಿಟ್ರು ಗೆಲ್ಲೇಬೇಕು ಅಂತ. ಅದಕ್ಕೆ ಇವಾಗ ವಾಪಸ್ ಬಂದರು. ಎಲ್ಲೋ ಒಂದು ಕಡೆ ಆ ಡೆಸ್ಪರೇಷನಿಂದ ಯಾವುದೋ ಒಂದು ಅವ್ರು ಮಾಡೋ ಒಂದು ಓವರ್, ಇನ್ನೊಂದು ಓವರ್ ಅವರು ಮಾಡ್ಬೋದಾಗಿತ್ತು, ಅವ್ರು ಮಾಡಲಿಲ್ಲ. ಓಕೆ, ಆ Reece Topley over was not a great thing. ಅವರು ಫಸ್ಟ್ ಟೈಮ್, ಫಸ್ಟು ಮ್ಯಾಚ್ ಅವ್ರದ್ದು. ಅವರು ಇವರು ಇಂಜೂರ್ ಆದರು ಅಂತ, ಅವರು ಗ್ಲೀಸನ್ ಇಂಜೂರ್ ಆದರು ಅಂತ. ಗ್ಲೀಸನ್ ಯಾಕೆ ಬಂದರು ಅಂದರೆ ಚಾಹರ್ ಇಂಜೂರ್ ಆದರು ಅಂತ ಗ್ಲೀಸನ್ ಬಂದರು, ಅವರು ಇಂಜೂರ್ ಆದರು ಅಂದ್ಬಿಟ್ಟು ಇವ್ರು ಬಂದರು. ಸೊ ಫಸ್ಟ್ ಮ್ಯಾಚ್ ಅವ್ರದ್ದು. Maybe that will be the time ಅವರು guarantee Shreyas Iyer will go for his shots ಅಂತ ಅವ್ರಿಗೆ ಗೊತ್ತು. ಯಾಕೆಂದರೆ ಪ್ರತಿ ಬಾಲ್ಗೆ 2 ರನ್ ಬೇಕಾಗಿತ್ತು ಅವಾಗ. ಸೊ ಅವ್ರು he will go for his shots ಅಂತ ಗೊತ್ತು. ಅಂದ್ರೂ maybe he could have come. ಇನ್ನೊಂದೇನಂತಂದರೆ ಒಂದು ಟೆರಿಬಲ್ ಥಿಂಗ್ ಅಂತಂದರೆ ಅಲ್ಲಿ ಯಾಕೆ ತಲೆ ಓಡಲ್ಲ ಅನ್ನೋದ್ರ ಬಗ್ಗೆ ಹೇಳ್ತಾ ಇರೋದು. ಡೆಸ್ಪರೇಟ್ ಆಗೋದ್ರೆ ಏನಾಗುತ್ತೆ, ಅಯ್ಯೋ ಬೇಕು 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 ಅಂತಿರುತ್ತೆ, ಅವಾಗ ಏನು ಮಾಡಬೇಕು ಅಂತ ತಲೆ ಓಡಲ್ಲ. ಅದೇ ಈ ಕಡೆ he was just very very cool. Shreyas Iyer chase ಮಾಡ್ತಾ ಇದ್ದಾರೆ ಅವರು, ಭಾಳ ಕಷ್ಟ ಒಂದೊಂದು ಬಾಲು ಮಿಡ್ಲಾಗಿ ಹೋಗಬೇಕು ಅಂತಂದರೆ ಒಂದು ಭಾಳ ಕಷ್ಟ. ಅಂದರೂ ಅವರು ಸಖತ್ ಕೂಲಾಗಿ ಕಾಮಾಗಿದ್ದರು, ಅದಕ್ಕೆ he was able to take them home. ಅದೇ ಈ ಕಡೆ ಡೆಸ್ಪರೇಟ್ ಆಗಿರ್ಬೇಕು. ಯಾಕೆಂದರೆ I mean ನೋಡಿ, ಒಂದೊಂದು ಪಿಚ್ಚು ಒಂದೊಂದು ಟೀಮಿಗೆ ಪ್ರಕಾರ ನಾವು ಬೌಲಿಂಗ್ ಮಾಡಬೇಕು. ಯಾವ ಒಂದು ಶಾರ್ಟ್ ಬಾಲ್ನ ನಾವು ಇಂಡಿಯನ್ಸ್ಗೆ ಅಥವಾ ಇಂಡಿಯನ್ ಇದಕ್ಕೆ ಮಾಡ್ತೀವಿ, ಅದು ನಾವು ಫಾರಿನ್ ಪ್ಲೇಯರ್ಸಿಗೆ ಮಾಡಬಾರ್ದು. ಫಾರಿನರ್ಸಿಗೆ ಮಾಡಿದಷ್ಟು ಫೋರ್ಗಳು ಸಿಕ್ಸ್ಗಳು ಹೊಡಿತಾರೆ. ಅದಕ್ಕೆ ನಮ್ಮ ಇವರು ಇಂಗ್ಲೀಷೇ ನಿದರ್ಶನನೇ. ಅವ್ರು ಕರೆಕ್ಟಾಗಿ ಅದಕ್ಕೆ ತಕ್ಕಂಗೆ ಮಾಡಬೇಕಾಗಿತ್ತು. ಆರ್ ಫಿಫ್ತ್ ಓವರ್ ಅವ್ರು ಇರುವಾಗ ಅವ್ರು ಫೇಸ್ ಮಾಡ್ತಾರೋ ಒಂದು ಸ್ಪಿನ್ನರ್ ತರ್ಬೋದಾಗಿತ್ತು. It would have made a difference, because ಅಲ್ಲಿಂದಾನೇ ಅವ್ರು ನಿಜವಾದ ಒಂದು ನಡ್ಕೊಂಬರ್ತಾ ಇದ್ದವ್ರು ಓಡೋಕ್ಕೆ ಶುರು ಮಾಡಿದ್ದು ಆ 5ನೇ ಓವರಿಂದಾನೆ. ಸೊ ಬುಮ್ರಾ ಓವರಿಂದ, ಬುಮ್ರಾ ಮೇ ಬಿ ಇನ್ನೊಂದು ಓವರ್, ಆಫ್ಕೋರ್ಸ್ ಬುಮ್ರಾ ಬಂದರೆ ಇನ್ನೇನು ಮಾತೇ ಇಲ್ಲ, ಒಂಥರ ಅಣ್ಣ ಬಂದಂಗೆ. ಬುಮ್ರಾ ಬಂದುಬಿಟ್ರೆ ಇನ್ನು ಇವ್ರು ಬರಬೇಕಾಯ್ತು ಅವ್ರು ಬರಬೇಕಾಯ್ತು, ಲೆಫ್ಟು ರೈಟಿ ಈ ಕಾಂಬಿನೇಷನ್ ಹಾಕು ಏನೂ ಬರೋಲ್ಲ. ಬಟ್ ಆದ್ರೂ ಒಂದು ಒನ್ ಡೇ ಮ್ಯಾಚು ಏನೂ ಮಾಡೋಕ್ಕಾಗಲ್ಲ. ಕ್ವಾಲಿಟಿ ಶಾಟ್ಸ್ ಹೊಡೆದಿದ್ದು, ಇಂಗ್ಲೀಷ್ ಹೊಡೆದಿದ್ದು ಯಾವುದೂ ಸುಮಾರಾಗಿ ಎಡ್ಜು ಗಿಡ್ಜು ಎಲ್ಲ 4 ಗುಡ್ ಕ್ರಿಕೆಟಿಂಗ್ ಶಾಟ್ಸ್. ಅದರಿಂದ ಅವ್ರಿಗೆ ಜಾಸ್ತಿ ಹರ್ಟ್ ಆಗಿರುತ್ತೆ. ಏನೋ ಎಡ್ಜಾಗಿ ಹೊಟ್ಟೋಗಿದ್ರೆ ಅಷ್ಟು ತೊಂದರೆ ಆಗ್ತಿರ್ಲಿಲ್ಲ. ಸೊ 4 ಕ್ರಿಕೆಟಿಂಗ್ ಶಾಟ್ಸ್. ಸೊ ಆ ಒಂದು ದೃಷ್ಟಿಯಿಂದ ಮೇ ಬಿ ಅವರು ತುಂಬ ಫುಲ್ ಬೌಲಿಂಗ್ ಮಾಡಿಬಿಟ್ರು. ನೀವೊಂದು ನಿನ್ನೆ ಶ್ರೇಯಸ್ ಅಯ್ಯರ್ ಹೊಡೆದಿದ್ದು 8 ಸಿಕ್ಸು. ಇಡೀ ಮುಂಬೈ ಇನ್ನಿಂಗ್ಸಲ್ಲಿ ಎಷ್ಟು ಸಿಕ್ಸ್ ಗೊತ್ತಾ? 7. ಬರೀ ಶ್ರೇಯಸ್ ಅಯ್ಯರ್ ಒಬ್ಬರೇ 8 ಸಿಕ್ಸ್ ಹೊಡೆದ್ರು. ಅವ್ರಿಗೆ ಆ 8 ಸಿಕ್ಸಲ್ಲಿ 6 ಸಿಕ್ಸು ಕರೆಕ್ಟಾಗಿ ಬ್ಯಾಟಿಗೆ ಬಂತು, ಫುಲ್ ಲೆಂತ್. ಶ್ರೇಯಸ್ ಅಯ್ಯರ್ಗೆ ಇಲ್ಲೆಲ್ಲ ಫುಲ್ಲಿಂಗ್ ಬೌಲಿಂಗೇ ಮಾಡಬಾರ್ದು. ನಾವು ಹೇಳ್ತಾ ಇದ್ವಿ ಅವತ್ತು ಶುರುನಲ್ಲಿ ಅವ್ರಿಗೆ ರನ್ ಕೊಡಬಾರ್ದು, ಸ್ವಲ್ಪ ಒಂದು ಮ್ಯಾಜಿಕಲ್ ಬಾಲು, ಒಂದು ಸ್ಲೋವರ್ ಬಾಲು, ಸ್ವಲ್ಪ ಒಂದು ಲೆಂತ್ ಬಾಲು, ಒಂದು ಶಾರ್ಟ್ ಆಫ್ ಒಂದು ಹಾರ್ಡ್ ಲೆಂತ್ ಬಾಲು ಮಾಡಬೇಕು ಅಂತಾನೆ. ಅದೇ ಥರನೇ ಅವತ್ತು ಇವರು ನಮ್ಮ hazelwood ಮಾಡಿಬಿಟ್ಟು ಔಟು ಮಾಡಿದ್ರು. ಸೊ ಸೀದಾ ಫುಲ್ ಮಾಡಿದ್ರು, 7 ಫುಲ್ ಬಾಲ್ ಮಾಡಿದ್ರಂತೆ ಅವ್ರಿಗೆ ನಿನ್ನೆ. 7ರಲ್ಲಿ 6 ಸಿಕ್ಸರ್ ಹೊಡೆದಿದ್ದಾರೆ.
8ರಲ್ಲಿ 6 ಸಿಕ್ಸು ಫುಲ್ಲು. ಯೋಚನೆ ಮಾಡಿ, ಅದು ಏನಾದರೂ ಸ್ವಲ್ಪ ಈ ಕಡೆ ಆ ಕಡೆ ಆಗಿದ್ದರೆ ಅವ್ರಿಗೆ 23 ರನ್ ಬೇಕಾಯಿತು 12 ಬಾಲ್ಗೆ. ಆ 23 ರನ್ನು ಒಂದೇ ಓವರ್ ಹೊಡೆದ ಹೊಡೆದ ಹೊಡೆದು 4 ಸಿಕ್ಸರ್ ಅದೇ ಓವರ್ ಹೊಡೆದ್ಬಿಟ್ರು, ಅದು ಬೇರೆ ವಿಷಯ. ಬಟ್ ಅದೇ ಥರ ಈ 40 ರನ್ ಬೇಕಾಗಿರುವಾಗ 6 ಸಿಕ್ಸ್ ಬಂದಿರೋದ, 4 ಸಿಕ್ಸ್ ಬಂದಿರೋದ? ಅನ್ಲೈಕ್ಲಿ. ಸೊ ಅದಕ್ಕೇ ತೀರಾ ಅವ್ರಿಗೆ ಹಾಕೊಟ್ಬಿಟ್ರು. ಮೇ ಬಿ 180 ಬದಲು ಅವ್ರು 160 ಅವ್ರು 150, 165 ಹಂಗಿರೋರು. ಅಷ್ಟು ಕರೆಕ್ಟಾಗಿ ಹಾಕ್ಕೊಟ್ಬಿಟ್ರು. ಆ್ಯಂಡ್ ಯಾರ್ಕರ್ನ ಟ್ರೈ ಮಾಡಿದ್ದು ನಾನು ಇದೊಂದು ಹೇಳಲೇಬೇಕು ನಿಮಗೆ, ಕ್ಯಾಪ್ಟನ್ಸಿಗೆ ಬಂದಾಗ I don't know if it's a very long answer. Hardik ಪಾಂಡ್ಯದು ಇದ್ರ ಮಾತಾಡ್ತಾ ಇದ್ದೀವಿ. 3 ಡಿಲೆಕ್ಟಬಲ್ ಶಾಟ್ಸ್ ಹೊಡೆದ್ರು ನೆನ್ನೆ ಫೋರ್ಗೆ ಇವರು Shreyas Iyer. I mean RCB ಏನಾದರೂ ಈ ಕಡೆ ಇರಲಿಲ್ಲ ಅಂದರೆ ಪ್ರಾಬಬ್ಲಿ ಎಲ್ಲರೂ ನಮ್ಮ ಯಾರ್ಯಾರು ಕ್ರಿಕೆಟಿಂಗ್ ಇವ್ರು ಇರ್ತಾರೆ, ಏನಂತ ಫ್ಯಾನ್ಗಳಿರ್ತಾರೆ, they would have rooted for Shreyas Iyer's team in the final. ನಾವು ಈ ಕಡೆ RCB ಇರೋದ್ರಿಂದ, RCBಗೂ ಅಡ್ವಾಂಟೇಜ್ ಇರೋದ್ರಿಂದ ಓಕೆ, ಏನೋ ಬೇರೆ ವಿಷಯ. ಯಾಕೆ ಅಂತಂದರೆ ಒಂದು ಯಾರ್ಕರು, ಇವ್ರು ಬುಮ್ರಾ ಯಾರ್ಕರು, ಬೇರೆಯವರೆಲ್ಲ 10.5 ರನ್ನಲ್ಲಿ ಹೋಗಿದ್ದಾರೆ ಬುಮ್ರಾ ಯಾರ್ಕರ್ಗೆ. ಬುಮ್ರಾ 4.5 ರನ್ನಲ್ಲಿ ಹೋಗಿದ್ದಾರೆ. ಅವ್ರು full deliveries and yorker deliveries 4.6. So ಒಂಥರ ಮ್ಯಾಜಿಕ್ ಅವ್ರು ಈ ಸೀಸನಲ್ಲಿ ಮಾಡಿರೋದು ಬುಮ್ರಾ, it's simply magic. ಪ್ರತಿ ವರ್ಷವೂ ಮ್ಯಾಜಿಕ್ಕು, ಈ ವರ್ಷ ಇನ್ನೂ ಮ್ಯಾಜಿಕ್. ಒಂದು ಸ್ಟೀರ್ ಮಾಡಿದ್ರು in between point and short third man, ಒಂದು ಸ್ಟೀರ್ ಮಾಡಿದ್ರು, ಅದು ಬೌಂಡ್ರಿ ಹೋಯಿತು. ಅದಾದಮೇಲೆ ಬೋಲ್ಟ್ಗೂ ಒಂದು ಸ್ಟೀರ್ ಮಾಡಿದ್ರು. Probably the shot of the match ನನಗೆ ಅಷ್ಟು ಇದು ಮಾಡಿದ್ರು. ಒಂದು ಶಾಟ್ ಆಫ್ the match ಯಾವುದಂದರೆ ಬುಮ್ರಾ 18th ಓವರಲ್ಲಿ ಒಂದು ಇನ್ ಸ್ವಿಂಗಿಂಗ್ ಯಾರ್ಕರ್ ಮಾಡಿದ್ರು. 90% of the people normally LBW ಅಥವಾ ಬೋಲ್ಡೇ ಆಗೋದು ಅದಕ್ಕೆ, ಆಯಿತಾ? ಅಥವಾ ಒಂದು 10% ಸ್ವಲ್ಪ ಏನೋ ತಡೆದು ಬಿಡ್ಬೋದು, ಅಪ್ಪ ತಡೆದೆ ಗುರು ನೋಡಿದ್ಯಾ ನಾನು ಊಟ ಆಗಿಲ್ಲ ಅಂತ ತೋರಿಸ್ಕೋಬೋದು ಅಷ್ಟೇ. ಇವ್ರು ಅದನ್ನು ಮಿಡಲ್ ಸ್ಟಂಪ್ ಬಾಲ್ನ ಹಿಂಗೆ ಸ್ಟಿಯರ್ ಮಾಡಿಬಿಟ್ಟು 4 ತೊಗೊಂಡ್ರು. Shot of the match. ಯಾಕೆಂದರೆ ಯಾರ್ಕರ್ ಲೆಂತು ಮಿಡಲ್ ಸ್ಟಂಪ್ ಅಂತಂದರೆ ಒಂದು ಸ್ವಲ್ಪ ಸ್ವಲ್ಪ ಒಳಗಡೆ ಇದ್ದರೆ ಬೋಲ್ಡ್ ಆಗೋಗಿರೋರು, ಇನ್ನು ಸ್ವಲ್ಪ ಆ ಕಡೆ ಇದ್ದರೆ ಆ ಫೀಲ್ಡರ್ಗೆ ಹೋಗಿರೋದು. ಎಷ್ಟು ಮಟ್ಟಿಗೆ ಅವರು ಅಲ್ಲೇ ಬೇಕು ಅಂತ ಹೊಡೆದ್ರೋ, ಅಥವಾ ರನ್ ಎಷ್ಟಾದರೂ ಬರಲಿ ಅಂತ ಹೊಡೆದ್ರೋ, ಅಥವಾ ಮನಸ್ಸಿನ ಒಂದು ಧೈರ್ಯದಿಂದ ಹೊಡೆದ್ರೋ, ಅವ್ರಿಗೊಂದು ಗಟ್ ಫೀಲಿಂದ ಹೊಡೆದ್ರು, ಅಥವಾ ಒಂದು ಟ್ರಾನ್ಸಲ್ಲಿ ಒಂಥರ ಹಿಂಗೆ ಹಿಂಗೆ ಅಂದರೆ ಅಂತೀವಲ್ಲ ಆ ಥರ ಒಂದು ಟ್ರಾನ್ಸ್ಗೆ ಹೊಟ್ಟೋಗಿದ್ರು ಅವರು, ಅದರಿಂದ ಹೊಡೆದ್ರು. ಅವ್ರಿಗೆ ಆ ದೇವ್ರಿಗೆ ಇಬ್ಬರಿಗೆ ಗೊತ್ತು. I mean that the shot of the match for me that. Sorry for this long answer.
ಇಲ್ಲ ಸರ್, ಆ ಶಾರ್ಟ್ ಬಗ್ಗೆ ಭಾಳ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಜೊತೆಗೆ ನೀವು ಜೋಶ್ ಇಂಗ್ಲೀಷ್ ಬಗ್ಗೆ ನೀವು ಎಕ್ಸ್ಪ್ಲೈನ್ ಮಾಡಿದಾಗ ನಾನೇ ಮೊದಲೇ ಕೇಳಬೇಕು ಅಂತಿದ್ದೆ ಈ ಕ್ವಶನ್ ನೆಕ್ಸ್ಟು, ಬಟ್ ಶಾರ್ಟಾಗಿ ಅವ್ರ ಬಗ್ಗೆ ಹೇಳೋದಾದ್ರೆ, ಅಂದರೆ ರಿಕಿ ಪಾಂಟಿಂಗು ರೈಟ್ ಏರಿಯಾಗೆ ಕೆಲವ್ರನ್ನ ಚೂಸ್ ಮಾಡಿದ್ರೆ, ಯಾಕಂದ್ರೆ ಅವ್ರಂತ ನೀವು ಮೊನ್ನೆನೇ ಹೇಳಿದ್ರಿ ನಾವೆಷ್ಟು ಫೈನಲ್ ನೋಡಿದೀವಿ ಅಷ್ಟು ಗೆದ್ದಿದ್ದಾರೆ ಅವರು ಅಂತ. ಸೊ ಅವ್ರ ಟೀಮ್ ಚೂಸ್ ಮಾಡಿ ಈಗ ಜಾಶ್ ಇಂಗ್ಲೀಷ್ ನೋಡಿ, ನೆನ್ನೆ ಮ್ಯಾಚಲ್ಲಿ ನೀವು ಸ್ಟಾರ್ಟಿಂಗಲ್ಲೇ ಹೇಳಿದ್ರಿ ಶ್ರೇಯಸ್ ಅಯ್ಯರ್ಗೆ ಏನು ಇನ್ನಿಂಗ್ಸ್ ಬಿಲ್ಡ್ ಆಗೋಕ್ಕೆ ಒಂದು ಬೇಸ್ಮೆಂಟ್ ಹಾಕ್ಕೊಟ್ಟಿದೆ ಅವರು. ಆ ಬುಮ್ರಾಗೆ ಹೊಡೆದ್ರು ಅಂದರೆ ನೆಕ್ಸ್ಟ್ ಯಾರಿಗೆ ಬೇಕಾದ್ರೆ ಹೊಡೆಯೋಣ ಬಿಡೋಣ ಅನ್ನೋ ಥರದ್ದು ಒಂದು ಕಾನ್ಫಿಡೆನ್ಸ್ ಬಂತು. ಮತ್ತು ಒಂಥರ 200 ಸ್ಟ್ರೈಕ್ ರೇಟಲ್ಲಿ ಬ್ಯಾಟ್ ಮಾಡ್ತಾರೆ ಅವ್ರಿಗೆ, ಎಷ್ಟು ಬಾಲ್ ಇದ್ರೋ ಗೊತ್ತಿಲ್ಲ, ಅದಕ್ಕೆ 200 ಸ್ಟ್ರೈಕ್ ರೇಟ್ ಮಾಡಿ ಔಟಾಗಿ ಹೋಗಿರ್ತಾರೆ. ಸೊ ಇದು ದೊಡ್ಡ ಪ್ಲಸ್ ನೋಡಿ. ಆ ಕೆಲವು punjab ಗೆದ್ಕೊಂಬಂದೆ ಅಂದರೆ ಅಲ್ಲಲ್ಲಲ್ಲಿ ಈ ಥರ ಕಾಂಟ್ರಿಬ್ಯೂಷನ್ ಸರಿಯಾದ ಪ್ಲೇಸಲ್ಲಿ ಆ ಪ್ಲೇಸ್ಮೆಂಟ್ ಇದೆ. ಸೊ ಅದು ಅಂತ ಅನ್ಸುತ್ತೆ ಸಿಂಪಲ್ ಆಗಿ ಅದ್ರ ಬಗ್ಗೆ ಹೇಳೋದಾದ್ರೆ ಜೋಶ್ ಇಂಗ್ಲೀಷ್.
ಅದೇ ಈಗ ನಾವು ಈಗಾಗಲೇ ಹೇಳ್ದಂಗೆ ಒಂದು ಇಬ್ಬರು ಟಾಪ್ ಇಂಡಿಯನ್ ಅನ್ಕ್ಯಾಪ್ಡ್ ಫಸ್ಟ್ ಓಪನರ್ಸು, ಮಧ್ಯ ಒಬ್ಬರನ್ನ ಈ ಥರ ಇಟ್ಟಿದ್ದಾರೆ. ಅಲ್ಲೂ ಟಾಪ್ 5 ಇಂಡಿಯಾದವ್ರು ಆಗ್ಬಿಟ್ಟು 5 ವಿಕೆಟ್ ಬಿದ್ದೋದ್ಮೇಲೆ ಇವ್ರು ಫಸ್ಟಿಂದ ಮಾಡೋಕ್ಕಾಗಲ್ಲ. ಯಾವಾಗ 1 ವಿಕೆಟ್ 2 ವಿಕೆಟ್ ಬಿದ್ದಿರುತ್ತೆ ಆವಾಗ ಹೊಡೆಯೋ ಸಿಕ್ಸರು 5 ವಿಕೆಟ್ ಬಿದ್ದ ಬಂದ್ಬಿಟ್ಟು ಯಾರೂ ಹೊಡೆಯೋಕ್ಕಾಗೋದಿಲ್ಲ. ಇನ್ನು ನಾನು ಔಟ್ ಆಗಿಬಿಟ್ರೆ, ಆರನೇದು ಔಟ್ ಆಗಿಬಿಟ್ರೆ ಬಂದೇ ಬರುತ್ತೆ ಮನ್ಸಿಗದು. ಸೊ ಅಷ್ಟು ಅವ್ರ ಫ್ರೀಡಮಿಂದ ಬ್ಯಾಟ್ ಮಾಡೋಕ್ಕಾಗೋದಿಲ್ಲ. ಸೊ ಅವ್ರನ್ನ ಮೂರನೇದು ಜಾಶ್ ಇಂಗ್ಲೀಷ್ ಇಟ್ಟಿದ್ದಾರೆ, ಅದಾದಮೇಲೆ ಶ್ರೇಯಸ್ ಅಯ್ಯರ್ನ ಇಟ್ಟಿದ್ದಾರೆ, ಅದಾದಮೇಲೆ ಇನ್ನೂ ಒಂದು ಇಂಡಿಯನ್ ಕ್ಯಾಪು ಅವರು ಇವರು ಬರ್ತಾರೆ, ಅವ್ರು ಆಡ್ತಾರೆ. So it has made a big difference. ಆಮೇಲೆ ತಿರ್ಗಾ Stoinis, who is a proper seasoned campaigner, ಸರಿಯಾಗಿ ಸಿಕ್ಕಿದ್ರೆ ಅವರು ಬಾಲ್ ಕಳೆದೋಗಂಗೆ ಹೊಡೆಯೋದದು. ಸೊ ಅವರು ಆಮೇಲೆ ಇಟ್ಟಿದ್ದಾರೆ. ಸೊ ಒಂಥರ very well thought of. And ಅವರು ಇಂಗ್ಲೀಷ್ನ ಚೂಸ್ ಮಾಡ್ಕೊಂಬಂದು ಅಲ್ಲಿ ಕೂಡ್ಸಿರಬಹುದು, ಅದಕ್ಕಿಂತ ಯಾರು ಬಂದಿದ್ದಾರೋ ನಮ್ಮ ಹತ್ರ ಏನಿದೆಯೋ ಅದ್ರ ಪ್ರಕಾರ ಅದನ್ನು ಅವರು ಮಾಡ್ತಾರೆ. ಅವ್ರ ಬದಲು ಇಂಗ್ಲೀಷ್ ಬದಲು ಈಗ ಇನ್ಯಾರೋ ಅವರು ವೆಂಕಟೇಶ್ ಅಯ್ಯರ್ ಏನಾದರೂ ಸೇರ್ಕೊಂಬಿಟ್ಟಿದ್ರೆ ಆ ವೆಂಕಟೇಶ್ ಅಯ್ಯರ್ನ ಮೇ ಬಿ ಅಲ್ಲಿ ಆಡಿಸಿರೋರು. ಸೊ ಆ ಥರ ಸೊ ಇರೋದು ಏನು ಅವ್ರ ಕೈಗೆ ಬಂತೋ ಅದ್ರ ಪ್ರಕಾರ ಅವರು ಪ್ಲ್ಯಾನ್ ಮಾಡಿ ಎಲ್ಲ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ರಿಕ್ಕಿ ಪಾಂಟಿಂಗ್ ಎಲ್ಲ ಒಂಥರ ಉಸ್ತಾದ್ಗಳು.
ಸೂಪರ್. ನಂಗೆ ಇವಾಗ ಒಂದು ಫ್ಲ್ಯಾಶ್ ಆಯಿತು ಮಾತಾಡ್ತಿದ್ದಾಗ ಸಡನ್ ಆಗಿ, ಯಾರು ಮೆಗಾ ಆಕ್ಷನ್ಲಿ ಹೈಯೆಸ್ಟ್ ಪರ್ಸ್ ಇಟ್ಕೊಂಡು ಹೋಗಿದ್ರಲ್ಲ ಅವರೇ ಇಬ್ಬರು ಟಾಪ್ 1-2 ಅಲ್ಲಿ ಇರೋರೆ ಫೈನಲಿಗೆ ಬಂದು ಕೂತಿದ್ದಾರೆ. ಸೊ ಸಡನ್ ನಂಗೆ ಅನಿಸಿದ್ದು ಬಹುಶಃ 110 ಕೋಟಿ ಏನೋ punjab ಇಟ್ಕೊಂಡಿದ್ರು ಪರ್ಸು. ಸೊ ಓನ್ಲಿ ಇಬ್ಬರನ್ನ ರಿಟೈನ್ ಮಾಡಿಕೊಂಡು ಶಶಾಂಕ್ ಸಿಂಗ್ ಮತ್ತು ಪ್ರಭ್ ಸಿಮ್ರನ್ ಸಿಂಗ್. ಹಾಗಾಗಿ ಪಾಂಟಿಂಗ್ ಪ್ರಾಜೆಕ್ಟ್ ಪಾಂಟಿಂಗ್ ಅಂತಾನೆ ಕರೀತಾ ಇದ್ರು. ಈ ಎಪಿಸೋಡ್ಗೆ ಇದನ್ನು ಮುಗಿಸ್ತೀವಿ, ನೆಕ್ಸ್ಟ್ ಅದ್ರ ಬಗ್ಗೆ ಮಾತಾಡೋಣ. ಯಾಕೆಂದರೆ RCBಗೆ ಬಿಗ್ ಚಾಲೆಂಜ್ ಇದೆ. ಯಾಕೆಂದರೆ punjab ಹೆಂಗೆ ಬಂದರು ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ, ಟೇಬಲ್ ಟಾಪರ್ ಆಗಿ ಬಂದರು. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಅದನ್ನು ಮಾತಾಡೋಣ ಸರ್. ಈಗ ಈ ಪಂದ್ಯದ ಬಗ್ಗೆ ಮ್ಯಾಚು ಮಾತು ಎಷ್ಟು, ಮತ್ತೊಂದು ಎಪಿಸೋಡ್ ಬರುತ್ತೆ, ನೋಡ್ತಾ ಇರಿ. ಅದು ನಮ್ಮ RCB ಬಗ್ಗೆ ನೀವು ನೋಡಲೇಬೇಕು. RCB ಹೇಗೆ ಎದುರಿಸ್ತಾರೆ punjab ನ ಅನ್ನೋ ಬಗ್ಗೆ ವಾಸುಕಿ ಸರ್ ಹೇಳ್ತಾರೆ ಅಂದರೆ ಅದರಲ್ಲಿ ಒಂದಷ್ಟು ಅದ್ಭುತವಾದ ಅನಾಲಿಸಿಸ್ ಇರುತ್ತೆ. ಸೊ ಹಂಗಾಗಿ ಮಿಸ್ ಮಾಡದೆ ನೋಡಿ. ಇಲ್ಲಿಗೆ ಇಷ್ಟು ಸರ್, thanks ಇವತ್ತು ಈ ಪಂದ್ಯದ ಬಗ್ಗೆ ಮಾತಾಡಿದ್ದಕ್ಕೆ.